ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಎತ್ತಿನ ಪ್ಯಾಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಎತ್ತಿನ ಪ್ಯಾಟೆ ಆಗುತ್ತೆ. ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಈ ಪ್ಯಾಟೆ ನಡೀತೆ ನೋಡಿ. ಬಲ್ಲಿ ಇವತ್ತೆಲ್ಲ ಬಹಳಷ್ಟು ಎತ್ತುಗಳು ಮತ್ತು ನಮ್ಮ ರೈತರೆಲ್ಲ ಬಂದಿದ್ದಾರೆ. ಯಾವೆಲ್ಲ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಇದು ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಸರ್. ಕಲ್ಲೈರಿ.
ಯಾವ್ರಣ್ಣ?
ಹೆಸರಳ್ಳಿ.
ಏನ್ ಹೇಳ್ತಾರಣ್ಣ ಜೋಡಿ ಇದು?
1.65.
1.65. ಫ್ರೆಂಡ್ಸ್, ಈ ಜೋಡಿ 1,65,000 ಹೇಳ್ತಾರೆ ನೋಡಿ. ಅಲ್ಲ ಏನೋ ನೀವು ಕಡೆ ಎಲ್ಲ ಗಳಕ್ಕೆಲ್ಲ ಹೆಂಗವಣ?
ಕಡಲ್ರಿ. ಹಾ, ಚೆನ್ನಾಗಿದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವಣ?
ಹಾ, ಎಲ್ಲ ಕಡೆ ಹೋಗ್ತಾವ್ರಿ.
ಆಯಾದಿಗೆ ಏನಿಲ್ಲ.
ಏನಿಲ್ಲ.
ಓಕೆ, ಯಾರು ಬೇಡಾರಣ್ಣ ಇಲ್ಲಿ?
ಹಾ, ನಮ್ಮ ಬಾಯಲ್ಲಿ ಕೇಳ್ತಾರ, ಹೋಗ್ತಾರ್ರಿ.
ಹೌದ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
1.55.
1,55,000. ಫ್ರೆಂಡ್ಸ್, ಈ ಜೋಡಿ 1,55,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ. ಹಾ,
9632197166.
ರೈತರಣ್ಣ ವ್ಯಾಪಾರ ಮಾಡ್ತಾರ?
ವ್ಯಾಪಾರ ಮಾಡ್ತಾರೆ.
ವ್ಯಾಪಾರ ಮಾಡ್ತಾರ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಜವಾರಿ ಎತ್ತುಗಳು. ಇದು ಕೂಡ ಅಣ್ಣೋರ್ವೆ. ಏನ್ ಹೇಳ್ತಾರೆ ಕೇಳೋಣ. ಎತ್ತುಗಳು ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏಯ್ ಆಯ್ತೈತೇನ್ರಿ ಅದು?
ಎಲ್ಲಿ ತೋರಿಲ್ಲ.
ಈ ಜೋಡಿ ಏನ್ ಹೇಳ್ತಾರಣ್ಣ?
1.10 ರೀ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಹೊಸಬಾಯ ಅಣ್ಣ? ಹೊಸಬಾಯ.
ಹಾ,
ಗಳಕ್ಕೆಲ್ಲ ಹೆಂಗ ಅಣ್ಣ?
ಚೆನ್ನಾಗಿದಾವ್ರಿ.
ಎರಡು ಕಡೆ ರೂಢಿ ಇದಾವ?
ಈಗ ಹೆಂಗದ ಹಂಗಾರಿ ಅವು.
ಅಂದ್ರೆ ಒಪ್ಪಟ್ಟಿ ರೂಢಿ ಇದಾವ್ರಿ.
ಹಾ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
90 ರೀ. 90.
90. ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಅವಾಗಲೇ ನಂಬರ್ ಕೊಟ್ಟಿದ್ದಾರೆ ಅಣ್ಣವ್ರು. ಈ ಎರಡು ಜೋಡಿ ತಂದ್ರಣ್ಣ? ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ ನೋಡಿ. ಕಾಲುಗಳೆಲ್ಲ ಚೆನ್ನಾಗಿದೆ ನೋಡಿ. ಕೊಂಬು, ಮಕ ಇದು ಕೂಡ ಚೆನ್ನಾಗಿದೆ ನೋಡಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ದೇವರಾಜ್ ರೀ.
ಯಾವ್ರಣ್ಣ?
ಕುರಿನಕೊಪ್ಪ ರೀ.
ಏನ್ ಹೇಳ್ತಾರಣ್ಣ ಜೋಡಿದು?
ಇವಕ್ಕೆ 1.40 ಹೇಳಿ ಸರ್.
1,40,000.
40 ಸರ್.
ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರು?
ಇವು ಎರಡಲ್ಲಿ ನಾಲ್ಕಲ್ಲ ಅದಾವ.
ಎರಡಲ್ಲು ನಾಲ್ಕಲ್ಲು. ಗಳಕ್ಕೆಲ್ಲ ಹೆಂಗವಣ?
ಇವು ಹೆಂಗದ ಹಂಗ ರೀ.
ಅಂದ್ರೆ ಒಪ್ಪಟ್ಟಿ ಹೋಗ್ತಾವಣ್ಣ?
ಹ್ಞೂ, ಒಂದೇ ಕಡೆ ರೀ.
ಹಾ, ಒಂದೇ ಕಡೆ. ಕಾಯೋದು ಏನಿಲ್ಲ ಅಣ್ಣ?
ಆಯ್ದ ಬಾಯ್ದ ಏನಿಲ್ಲ.
ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇಡ್ಯಾರ.
ಎಷ್ಟ್ರ ತನಕ ಬೇಡ್ಯಾರಣ್ಣ?
1.20 ಮಟ್ಟ ಬೇಡ್ಯಾರ.
ಎಷ್ಟು ಬಂದು ಬಿಡ್ತೀಯಣ್ಣ?
1,35,000 ಬಂದು ಕೊಡೋದು.
ಓಕೆ ಫ್ರೆಂಡ್ಸ್, ಈ ಜೋಡಿ 1,35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ರೈತರಣ್ಣ?
ರೈತರು.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9886628375.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಜೊತೆಗೆ ಬರ್ತಾವ್ರಿ ಕಾಕ?
ಇದಕ್ಕೆ 1.80 ಹೇಳ್ಯಾರ.
1,80,000. ಫ್ರೆಂಡ್ಸ್ ಈ ಜೋಡಿ.
1.40 ಕೇಳ್ಯಾರ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,80,000 ಹೇಳ್ತಾರೆ ನೋಡಿ. ಅಲ್ಲಾಗೇನಾವ್ ಕಾಕ?
ಆಗಲ್ಲ ಅದು.
ಆರಲ್ಲು. ಗಳಕ್ಕೆಲ್ಲ ಹೆಂಗವ್ರಿ?
ಚಂದ.
ಎರಡು ಕಡೆ ಬರ್ತಾವ, ಒಂದ್ ಕಡೆ?
ಎರಡು ಎರಡು ಕಡೆ ಎರಡು.
ಎರಡು ಕಡೆ ಬರ್ತಾವ. ಹಾಯಾದ್ಗಿದ್ ಏನಿಲ್ಲ.
ಏನಿಲ್ಲ.
ಓಕೆ, 1.40 ಕೇಳ್ಯಾರ್ರಿ, ಕೊಟ್ಟಿಲ್ಲ.
ಹ್ಞೂ, ಕೊಟ್ಟಿಲ್ಲ.
ಎಷ್ಟ್ ಬಂದ್ರೆ ಬಿಡ್ತಿ ಕಾಕ?
1,65,000 ಬಂದು ಕೊಡು.
ಫ್ರೆಂಡ್ಸ್, ಈ ಜೋಡಿ 1,65,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇವ್ ಜಾತ್ರೆಗೆ ಏನ್ ಬರ್ತಾವ್ರಿ? ಜಾತ್ರೆಗೆ ಏನ್ ಬರ್ತಾವ್ರಿ?
ಜಾಸ್ತಿ
ಮೂಡ್ಲಾನ?
ಮೂಲ ಮೂರು ಕಟ್ಟಿ
ನಿಮ್ ಮೊಬೈಲ್ ನಂಬರ್ ಹೇಳಿ ಕಾಕ.
ಹೇಳಿ.
88 67 60 06 29.
ಹಾ, ರೈತರನ? ನೀವು ಮಾರಿ ಮತ್ತೆ ತಗೋಬೇಕಾ?
ಹಾಂ, ಮತ್ತು
ಮತ್ತೊಂದ್ ಜೋಡಿ ತಗೊಂತೀರ ಅಂದ್ರೆ ಇವು ದೊಡ್ಡವಾದ ಒಂದ್ ಮಾರ್ಲತ್ತೀರ? ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳು ಇದೆ ನೋಡಿ, ಜವಾರಿ ಎತ್ತುಗಳು ಅನ್ನೋರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಜವಾರಿ ಎತ್ತುಗಳು ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಶಂಕರಪ್ಪ ಅಂತೇಳಿ.
ಯಾವ್ರಣ್ಣ?
ಬಾಳೆ ರೀ.
ಏನ್ ಹೇಳ್ತಾರಣ್ಣ ಜೋಡಿದು?
1.10 ಹೇಳ್ಯಾವ್ರಿ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಅಲ್ಲ ಅಣ್ಣ ಹೊಸಬಾಯ?
ಹಾಂ,
ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳೆ ಒಂದು ಚೆನ್ನಾಗಿ
ಅಲ್ಲ, ಎರಡ್ ಕಡೆ ಹೋಗ್ತಾವ ಒಂದ್ ಕಡೆನಾ?
ಎರಡು ಕಡೆ ಹೋಗ್ತಾವೆ.
ಎರಡ್ ಕಡೆ ಹೋಗ್ತಾವ. ಯಾರು ಬೇಡ್ಯಾರಣ್ಣ ಇಲ್ಲಿ?
ಹಾಂ, ಕೇಳ್ಯಾರ.
ಎಷ್ಟ್ರ ತನ ಬೇಡ್ಯಾರಣ್ಣ?
80 80 ಅಂತಾರೆ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 90 ಬಂದ್ರೆ ಬಿಡ್ತೇನೆ.
90,000. ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಜವಾರಿ ಅಲ್ಲ ಅಣ್ಣ?
ಹಾಂ, ಜವಾರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ನಮ್ಮ 89
ಹಾ
70 70 68 66 83.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಪ್ಯಾಟೆಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಮಾಸ ಕಲರ್ ಎತ್ತುಗಳು ಇವು. ಈ ಜಾತ್ರೆಗೆ ಏನ್ ಬರ್ತಾವ್ರಿ?
ಇವು ಮೂಡ್ಲೂರು.
ಮೂಡ್ಲನಾ? ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಕ್ತುಮ್ ಸಾಬ್.
ಯಾವ್ರಣ್ಣ?
ಅದ್ರ
ಅದ್ರಗುಂಚಿನ. ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವಕ್ಕೆ 1.67.
1,60,000. ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರು ಕಡೆ ಅಲ್ಲ?
ಕಡಲ್ರಿ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಎಲ್ಲ ಸುದ್ದ ಅದಾವ್ರಿ.
ಸುದ್ದ ಅದಾವ, ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ರೂಢಿ ಅದ.
ಓಕೆ, ಹಾಯದ್ಗಿದೇನಿಲ್ಲ.
ಏನೇನು
ಯಾರು ಬೇಡಾರಣ್ಣ ಇಲ್ಲಿ?
ಕೇಳ್ತಾರೆ.
ಎಷ್ಟ್ರ ತನಕ ಬೇಡಾರಣ್ಣ?
1.30, 1.35, 1.50.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ? 1.50. ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ರೈತರಣ್ಣ ನೀವು?
ರೈಟ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9901323946.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹಳ್ಳಿಕಾರ್ ಎತ್ತಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ನೋಡಿ, ಬಾಲಾಗಿಲೆಲ್ಲ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕರಿಬಸ್ಸು ಅಂತ.
ಯಾವ್ರಣ್ಣ?
ತಡಸ್.
ತಡಸ. ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
1.80.
1,80,000. ಫ್ರೆಂಡ್ಸ್, ಈ ಜೋಡಿ 1,80,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ?
ನಾಲ್ಕಲ್ಲ ಅವ್ರಿ.
ಎರಡು ಸೇಮಾ? ನಾಲ್ಕಲ್ಲ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಒಂದ ಕಡೆ.
ಒಂದ್ ಸೈಡ್. ಯಾರ ಬೇಡಾರಣ್ಣ ಇಲ್ಲಿ?
ಇಲ್ರಿ, ಬೆಳಿಗ್ಗೆ ಬೇಟ್ಯಾರ.
ಓಕೆ, ಎಷ್ಟರ ತನಕ ಬೇಡಾರಣ್ಣ?
1.30 ಮಟ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
1.40 ಮಟ.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ರೈತರಣ್ಣ ನೀವು?
ಹೌದ್ರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 61 61 76 18.
1.40 ಫೈನಲ್ ಅಣ್ಣ.
ಹಾಂ.
ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಕಾಕ ನಮಸ್ಕಾರ,
ಸಣ್ರಿಪ್ಪ.
ನಿಮ್ಮ ಹೆಸರು ಕಾಕ?
ಸಿದ್ದನಗೌಡ ಪಾಟೀಲ್,
ಸಿದ್ದಣ್ಣಗೌಡ ಪಾಟೀಲ್. ಯಾವ್ರಿ?
ಬಳಗಲಿ.
ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಊಟ 1.40.
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರ ನೋಡಿ. ಅಲ್ಲಾಗೇನವ್ರು ಮುಗಿಸ್ಯಾವ್ರಿ ಕಡೆ ಎಲ್ಲಗಾವ.
ಅದು ಮುಗಿಸ ಈ ಕಡಲ್ ಕಡಲ್ ಕಡಲ್.
ಈ ಗಳಕ್ಕೆಲ್ಲ ಹೆಂಗಾವ ಕಾಕ?
ಚಲೋ ಗ್ಯಾರಂಟಿ ಗ್ಯಾರಂಟಿ.
ಚಲೋ ಅದಾವ, ಖಾತ್ರಿ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಒತ್ತಟೆ
ಒಂದ್ ಸೈಡ್ ಆಯೋದ ಏನಿಲ್ಲ.
ಇಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ?
1.25 ಬಂದು ಬಿಡ್ತೀವಿ.
1,25,000. ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ ಕಾಕ?
ನಮ್ಮ ಹುಡುಗಂದ ಐತಿ.
ಹಾ,
9844
ಹೇಳಣ್ಣ ನಂಬರ್.
9844726515.
ನಿಮ್ಮ ಹೆಸರಣ್ಣ?
Sharif Sabri.
Friends, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಚಿಕ್ಕ ಸೈಜ್ ಜೋಡಿನೇ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಸಂಜು ರೀ.
ಸಂಜು. ಯಾವ್ರಣ್ಣ?
ಐದಾಳ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
88 ರೀ.
88,000.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 88,000 ಹೇಳ್ತಾರೆ ನೋಡಿ. ಇವೇನ್ ಜವಾರಿಗೆ ಬರ್ತಾವ್ರಿ?
ಹಾಂ ರೀ.
ಅಲ್ಲಾಗೇನವ್ರು?
ಎರಡಿಲ್ಲ ರೀ.
ಎರಡಲ್ಲ, ಎರಡಲ್ಲ ಅಂತ ನೋಡಿ.
ಹಾಂ ರೀ.
ಎರಡು ಸೇಮ.
ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗವಣ?
ಚಲೋ ಅದ ರೀ.
ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನಾ?
ಎರಡು ಕಡೆ ಹಾಕುತ್ತಾರೆ. ಇದು ಬಲಕಾಡಿ ಎಡಕ್ರಿ.
ಅಂದ್ರೆ ಒಪ್ಪಟ್ಟೆ ಹೋಗ್ತಾವ್ರಿ.
ಹಾಂ, ಒಟ್ಟಾಟಿಗೆ.
ಎಷ್ಟು ಬಂದ್ರೆ ಬಿಡ್ತೀವಣ್ಣ ಫೈನಲ್?
85 ರೀ.
85. ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
99 ರೀ.
ಹಾ.
16 62 67 19.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳಿದೆ ನೋಡಿ. ಇದನ್ನ ಹೇಳ್ತಾರೆ ಕೇಳೋಣ. ಅನ್ನೋರು ತಂದಿದ್ದಾರೆ ಪೇಟೆಯಲ್ಲಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನೋಡಿ ನಿಮ್ಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಈ ಈರಪ್ಪ ಕಂಪ್ಲಿ, ಉಗುಣಿಕೇರಿ.
ಯಾವ್ರು? ಉಗ್ಗಿನಕೆರೆ.
ನೋಡ್ರಿ, ಕಲಗಟ್ಟಿಗೆಟ್ಟಿ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಇದು?
1.25.
1,25,000. ಫ್ರೆಂಡ್ಸ್, ಈ ಜೋಡಿ 1,25,000 ಹೇಳ್ತಾರೆ ನೋಡಿ. ಅಲ್ಲೂ ಹೊಸಬಾಯ್ ಅಣ್ಣ.
ಹಾಂ, ಹೊಸ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದ.
ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನಾ?
ಹಾಂ, ಇಲ್ರಿ, ಎಡಕ ಒಂದ್ ಎಡಕ ಒಂದ್ ಬಲಕ.
ಅಂದ್ರೆ ಒಪ್ಪಟ್ಟಿ ಹೋಗ್ತಾವನ್ರಿ.
ಹ್ಞೂ.
ಒಂದ್ ಸೈಡ್ ರೂಢಿ ಅದಾವ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
1.10 ರೀ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರಣ್ಣ ನೀವು?
ಹಾಂ, ರೈಟ್.
ಓಕೆ, ಇವು ಮಾರಿ ಬೇರೆ ತಗೋಬೇಕಾ ಏನ್ರಿ?
ಹಾಂ, ಮಾರಿ ಬೇರೆ.
ನಿಮ್ ಮೊಬೈಲ್ ನಂಬರ್ ಹೇಳಿ.
81 52
ಹಾ, ಸ್ವಲ್ಪ ಮೈಕಿಂಗ್ ತಗೊಳ್ಳಿ ಮುಂದೆ. ಹಾ ಹಾ.
81 52 88 72 37.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ.
ಪಾಪ ಏ ಪಾಪ.
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಂಜೂರ್ ರೀ.
ಯಾವ್ರಣ್ಣ?
ನಮ್ದು ಗಾಮಗಿಟ್ರಿ.
ಏನ್ ಹೇಳ್ತಾರಣ್ಣ ಜೋಡಿ ಇದು?
1.65 ಇದೆ.
1,65,000. ಅಲ್ಲಾಗೇನವ್ರಿ?
ಕಡೆಯಲ್ಲ ಅದಾವ್ರಿ.
ಕಡೆ ಎಲ್ಲ ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ಅದಾವ್ರಿ.
ಹಾಯದ್ಗಿದ್ ಏನಿಲ್ಲ. ಈಗ ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇಡ್ಯಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
1.20ರ ಮಟ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
1.40 ಬಂದು ಬಿಡ್ತೇವೆ.
ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನೀವು ರೈತರಣ್ಣ?
ಹ್ಞೂ ರೀ.
ನೀವು ಮಾರಿ ಮತ್ತೆ ಬೇರೆ ತಗೋಬೇಕಾ ಏನ್ರಿ ಈಗ?
ಹೋರಿ. ಇಲ್ಲ ಇಲ್ರಿ, ಅದಾವ್ರಿ, ಮನ್ಯಾಗ ಎರಡು ಅದಾವ.
ಬೇರೆ ಬೇರೆ ತಗೋಬೇಕಾ? ಇನ್ನೂ ಎರಡ್ ಅದಾವ. ಒಟ್ಟ ನಾಲ್ಕಿದ್ ಸಲ ಎರಡ್ ತೆಗ್ಲತ್ತೀರಿ.
ಮನ್ಯಾಗ ಅದಾವ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
98 ರೀ 44925514.
ಹಾ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಹಾಂ, ಯೂಟ್ಯೂಬ್.
ಓಕೆ. ಹಾ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಾಂಸ.
ಏನ್ ಹೇಳ್ತಾರಣ್ಣ ಜೋಡಿ ಇದು?
1.40.
1,40,000. ಅಲ್ಲಾಗೇನವ್ರು?
ಕಡೆಲ್ರಿ.
ಕಡೆ ಎಲ್ಲ ಗಳಕ್ಕೆಲ್ಲ ಹೆಂಗ ಅಣ್ಣ?
ಚೆನ್ನಾಗದ.
ಚೆನ್ನಾಗದ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಒಂದ ಕಡೆ ಹೋಗ್ಕೊರಿ.
ಒಂದ್ ಕಡೆ ಹೋಗ್ತಾವ. ಹಾಯಾಗಿ ಏನಿಲ್ಲ.
ಏನಿಲ್ಲ.
ಓಕೆ, ಯಾರು ಬೇಡಾರಣ್ಣ ಇಲ್ಲಿ?
ಹಾಂ, ಬೇಡ ರೀ, 1.20ಕ್ಕೆ ಬೇಡ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.30.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ. ಹಾ,
8892616956.
ಎತ್ತಿನ ವ್ಯಾಪಾರ ಮಾಡ್ತಾರಣ್ಣ?
ಹೌದು ರೀ.
ಎಷ್ಟು ಜೋಡಿ ತಂದಿರಣ್ಣ ಇಲ್ಲಿ ನೂಲಿ ಪೇಟೆಯಲ್ಲಿ?
ಎರಡು ಜೋಡಿ ಇದ್ರು ಒಂದು ಜೋಡಿ ಕೊಡ್ತೀನಿ, ಒಂದು ಜೋಡಿ.
ಎರಡು ಜೋಡಿ ಮಾರಿದ್ರಿ, ಇದೊಂದು ಜೋಡಿ ಉಳ್ದಾವ. ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ಕೊಂಡ್ರೆ ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಇದು ಕೂಡ ಚೆನ್ನಾಗಿದೆ ನೋಡಿ, ಬಾಲಾಗಿಲೆಲ್ಲ ನೀಟಾಗಿದೆ. ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಹಾ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮೈಲಾರಿ.
ಯಾವ್ರಣ್ಣ?
ಕೊಪ್ಪ.
ಗುರುವಿನ ಕೊಪ್ಪ. ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
1.40 ಅಣ್ಣ.
1,40,000.
ಹಾ,
ಅಲ್ಲಾಗೇನವ್ರಿ ಇವು?
ಆರಲ್ಲ ಅಣ್ಣ.
ಎರಡು ಸೇಮ?
ಎರಡು ಸೇಮ್.
ಆರಲ್ಲಿ ಬೆಳಕೆಲ್ಲ ಹೆಂಗ ಅಣ್ಣ?
ಬೆಳಗ್ಗೆಲ್ಲ ಹೊಡ್ಕೊಂಡ್ ಕಾತ್ರಿ ಅಣ್ಣ.
ಖಾತ್ರಿ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ರೂಢಿ ಅಣ್ಣ.
ಎರಡು ಕಡೆ ಬರ್ತಾವ.
ಚಕಡಿಗೆ ಎರಡು ಕಡೆ ರೂಢಿ.
ಓಕೆ, ಚಕಡಿಗೆ ಅಷ್ಟೇ ಎರಡು ಕಡೆ ರೂಢಿ ಅದಾವ.
ಹಾ, ಬೆಳಗ್ಗೆ ಹೊಡ್ಕೋಬೋದಣ್ಣ, ನಾವು ಒಂದ ಸೈಡ ಕಟ್ಟೇವಣ್ಣ.
ಈ ಗಳಕ ಒಂದೇ ಸೈಡ್ ಜಾಸ್ತಿ ರೂಢಿ ಮಾಡಿರಿ.
ಹಾ,
ಓಕೆ, ರೈತರಣ್ಣ ನೀವು?
ಹಾಂ, ರೈತರು ಅಣ್ಣ.
ಓಕೆ, ಯಾರು ಯಾರು ಬೇಡ್ಯಾರಣ್ಣ ಇಲ್ಲಿ?
ಹ್ಞೂ ಅಣ್ಣ.
ಯಾರು ಬೇಡ್ಯಾರ?
ಹಾಂ ಅಣ್ಣ.
ಎಷ್ಟು ತನ ಬೇಡ್ಯಾರಣ್ಣ?
1.5 ಮಟ ಬೇಡಾರಣ್ಣ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಹಾಂ, 1.15 ಅಣ್ಣ.
1,15,000. ಫ್ರೆಂಡ್ಸ್, ಈ ಜೋಡಿ 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9743376491.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಆಕಾಶ್ ಅಂತ ಹೇಳಿ.
ಯಾವ್ರಣ್ಣ?
ಕುಸುಗಲ್.
ಹೊಸುಗಲ್ಲ.
ಹಾಂ ರೀ.
ಏನ್ ಹೇಳ್ತಾರಣ್ಣ ಈ ಜೋಡಿ?
1.10 ಹೇಳ್ತೇವೆ ನಾವು.
1,10,000.
ಹಾಂ.
ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರು?
ನಾಲ್ಕಲ್ಲ ಅದಾವ ಎರಡು.
ಎರಡು ಸೇಮಾ?
ಹಾಂ.
ಎರಡು ನಾಲ್ಕಲ್ಲ ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಎಲ್ಲ ಸುದ್ದ ಅದಾವ.
ಶುದ್ಧ ಅದಾವ?
ಹಾಂ.
ಹಯದ್ಗಿದ್ ಏನಿಲ್ಲ?
ಏನಿಲ್ಲ.
ಎರಡು ಕಡೆ ಬರ್ತಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆಗೆ.
ಎರಡು ಕಡೆ ಬರ್ತಾವ. ಯಾರು ಬೇಡ್ಯಾರಣ್ಣ ಇಲ್ಲಿ?
ಕೇಳ್ಯಾರಣ್ಣ.
ಎಷ್ಟು ತನ ಬೇಡ್ಯಾರಣ್ಣ?
90ರ ಮ್ಯಾಗ ಕೇಳ್ಯಾರಣ್ಣ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದ್ರ ಮೇಲೆ ಬಂದ್ರೆ ಬಿಡೋದು.
ಒಂದ್ರ ಮೇಲೆ ಎಷ್ಟಾದ್ರ ಬಲ್ಲಿ ಬಿಡ್ತೀರಾ?
ಹಾಂ ಹಾಂ.
ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
886195590.
ರೈತರಣ್ಣ?
ಹಾಂ, ರೈತರು.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಳೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಒಳ್ಳೆ ಜಬರ್ದಸ್ತ್ ಜೋಡಿ ಇದೆ ನೋಡಿ.
ಏಯ್.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ರೀ. ಬಸ್ಲಿಂಗಯ್ಯ ರೀ.
ಯಾವ್ರಣ್ಣ?
ಶಿವನಾಪುರ, ಕಲ್ಯಾಣ ತಾಲೂಕು.
ಏನೈತ್ರಣ್ಣ ಈ ಜೋಡಿ?
1.80 ಹೇಳ್ತೇವ್ರಿ.
1,80,000.
ಹಾಂ ರೀ.
ಓಕೆ. ಅಲ್ಲಾಗೇನವ್ರಿ ಹೊಸಬಾಯ?
ಹೊಸಬಾಯಿ ಈಗ ಸಮ ಮಾಡ್ಯಾವ್ರಿ.
ಈಗ ಸವ ಮಾಡ್ಯಾವ. ಓಕೆ, ಗಳಕ್ಕೆಲ್ಲ ಹೆಂಗವಣ?
ಗಳ್ಯಾಗ ಬೇಕಾದಂಗ ಕಟ್ಕೊಡ್ರಿ ನೀವು.
ಬೇಕಾದಂಗ ನೋಡ್ಬೋದು ಅಂತ ಖಾತ್ರಿ.
ನೋಡ್ಬೋದು. ಹಾಂ ರೀ, ಖಾತ್ರಿ.
ಅಂದ್ರೆ ಎರಡು ಕಡೆ ರೂಢಿ ಅದ, ಒಂದ್ ಕಡೆನಾ?
ಎರಡು ಕಡೆ ಹೂಡ್ಬೋದು.
ಎರಡು ಕಡೆ ಹೂಡ್ಬೋದಾ?
ನೋಡ್ಬೋದು. ಹಾಂ ರೀ.
ಯಾರು ಬೇಡ್ಯಾರಣ್ಣ ಇಲ್ಲಿ ಸಂತೆಗ?
ಬಿಡ್ಯಾರಿ, ಒಂದ್ರ ನಾಲ್ಕು ಮಾತ್ರ.
1.40 ತನ ಬೇಡ್ಯಾರ.
ಬಿಡ್ಯಾರಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 1.70 ಬಂದ್ರೆ ಬಿಡ್ತೀವ್ರಿ.
1.70. ಫ್ರೆಂಡ್ಸ್, ಈ ಜೋಡಿ 1,70,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ರೈತರಣ್ಣ ನೀವು?
ಹಾಂ, ರೈತರ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ನಮ್ದ್ರಿ 89 71 99 64 24.
ಹಾ ಹಾ ರೀ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ.
ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಪ್ರಕಾಶ್ ಗೌಡ ಪಾಟೀಲ್ ರೀ.
ಯಾವ್ರಣ್ಣ?
ಕಲಘಟಗಿ ತಾಲೂಕ್ ಶಿವನಾಪುರ.
ಕಲಘಟಗಿ ತಾಲೂಕು ಶಿವನಾಪುರ, ಧಾರವಾಡ ಜಿಲ್ಲೆನಾ?
ಶಿವನಾಪುರ, ಧಾರವಾಡ ಜಿಲ್ಲೆ.
ಓಕೆ, ಏನ್ ಹೇಳ್ತೀರ ಜೋಡಿ?
1.60 ರೀ.
1,60,000. ಅಲ್ಲಾಗೇನವ್ರಿ ಇವ?
ಈಗ ಆರಲ್ಲಿ ಮಾಡ್ಯಾರ್ರಿ.
ಈಗ ಯಾರಲ್ಲ? ಗಳಕ್ಕೆಲ್ಲ ಹೆಂಗವಣ?
ಎರಡು ಕಡೆ ಹುಡ್ಬೋದು ಬೇಕಾದಂಗ.
ಬೇಕಾದಂಗೆ ಎರಡು ಕಡೆ ಹೋಗ್ತಾವ. ಚಕಡಿ ಗಿಡಿ ಏನಾರ ಕಟ್ಲಿ ಹೋಗ್ತಾವ್ರಿ.
ಬೇಕಾದಂಗ ಕಲ್ತ್ರಿ.
ಯಾರ ಬೇಡ್ಯಾರಣ್ಣ ಇಲ್ಲಿ?
ಹಾ, ಬೇಡ ರೀ.
ಎಷ್ಟ್ರ ತನ ಬೇಡ್ಯಾರಿ?
1.40ರ ಮಟ್ಟ.
1.40ರ ಮಟ ಬೇಡ್ಯಾರಿ. ಎಷ್ಟು ಬಂದು ಬಿಡ್ತೀಯಣ್ಣ?
1.50 ರೀ.
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡಿ. ಇವು ಬಣ್ಣ ಮಾಸ ಅಂತಾರಲ್ರಿ?
ಹೌದು. ನಮ್ಮ
ಮಾಸ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8861369571.
ಈ ಜೊತೆಗೆ ಏನ್ ಬರ್ತಾವ್ರಿ?
ಇದು ಜೊತೆ ಮೂಡ್ಲ ರೀ.
ಮೂಡ್ಲನ? ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.